ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ಇದು ಎಸ್ ಎಸ್ ಪಿ ಅಪ್ಡೇಟ್ ಇದೆ ನೋಡಿ. S S P scholarship update ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದ್ದು ನೋಡಿ. ಕೆಲವಷ್ಟು ಜನರಿಗೆ S S T S S P scholarship ಇನ್ನೂ ಬಂದಿಲ್ಲ ನೋಡಿ. ಆಲ್ರೆಡಿ ಒಂದಿಷ್ಟು ಜನಕ್ಕೆ ಹಾಕ್ತಾ ಇದ್ದಾರೆ, ಒಂದಿಷ್ಟು ಜನಕ್ಕೆ ಆಲ್ಮೋಸ್ಟ್ ಬಂದಿದೆ ಸ್ಕಾಲರ್ಶಿಪ್ಪು. ಅದು ಯಾ ಏಕೆ ನಿಮ್ಮ ನಿಮಗೆ ಯಾಕೆ ಬಂದಿಲ್ಲ ಏನೋ ಅಂತ ಎಂಬುದು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ನೋಡಿ ಕೆಲವೊಬ್ಬರಿಗೆ ಬಂದಿದೆ ನೋಡಿ, ಇನ್ನು ಕೆಲವೊಬ್ಬರಿಗೆ ಬಂದಿಲ್ಲ. ಅಂದರೆ ಸಮ್ಟೈಮ್ಸ್ ಕೆಲವು ವರ್ಷ ಬಂದಿದೆ. ಅಂದರೆ ಎಸ್ ಸಿ ಎಸ್ ಟಿ ಕ್ಯಾಟಗರೀಸ್ಗೆ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಅಮೌಂಟು ರಿಸೀವ್ ಆಗಿದೆ. ಇನ್ನು ಉಳಿದ ಒ ಬಿ ಸಿ ಕ್ಯಾಟಗರಿಗೆ ಕ್ಯಾಟಗರಿಗೆ ಬಂದ್ಬಿಟ್ಟು ಇನ್ನೂ ಪುಷ್ ಆ್ಯಂಡ್ ಡೆಬಿಟ್ ನೋ ಅಂತ ಇದೆ ನೋಡಿ. ನೋಡಿ, ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಆಲ್ಮೋಸ್ಟ್ ಸ್ಕಾಲರ್ಶಿಪ್ ಬಂದ್ಬಿಟ್ಟು ರಿಸೀವ್ ಆಗಿದೆ. ನಾನು ರಿಸೀವ್ ಆಗಿರೋದು ಹೇಗೆ ಅಂತಂದು ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಹಾಕಿರ್ತೀನಿ ನೋಡಿ. ಇವಾಗ ವೆಬ್ಸೈಟ್ ಸರಿಯಾಗಿ ಓಪನ್ ಆಗ್ತಾ ಇಲ್ಲ, ಸರ್ವರ್ ನೆಟ್ವರ್ಕ್ ಇಶ್ಯೂ ಸಂಬಂಧ ವೆಬ್ಸೈಟ್ ತೋರಿಸೋಕ್ಕಾಗ್ತಾ ಇಲ್ಲ ನೋಡಿ. ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಒಂದಿಷ್ಟು ಒಂದಷ್ಟು ಜನಕ್ಕೆ ಡಿಗ್ರಿ ಸ್ಟೂಡೆಂಟ್ಗೆ ಬಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ರಿಸೀವ್ ಆಗಿದೆ. ಕೆಲವೊಬ್ಬರಿಗೆ ಎರಡು ಸಾವಿರ ಮೂರು ಸಾವಿರ ಈ ಥರ ಇಶ್ಯೂ ಆಗಿದೆ ನೋಡಿ. ಅವರ ಇದ್ರ ಮೇಲೆ ಡಿಪೆಂಡ್ ಆಗಿದೆ ಅದು. ನೆಕ್ಸ್ಟ್ ಬಂದು ಒ ಬಿ ಸಿ ಕ್ಯಾಟಗರಿಗೆ ಪುಷ್ ಆ್ಯಂಡ್ ಡೆಬಿಟ್ ಡಿಲೇ ಮಾಡಿದ್ದಾರೆ. ಯಾಕೆಂತಂದರೆ ಇವರು ಎಲೆಕ್ಷನ್ ಇತ್ತು ನೋಡಿ, ಎಲೆಕ್ಷನ್ ಸಂಬಂಧವಾಗಿ ಡಿಲೇ ಮಾಡಿದರು. ಇನ್ಮೇಲೆ ಹಾಗೆ ಹಾಕ್ತಾರೆ ಅಂತ ನೋಡಿ. ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಂದ್ಬಿಟ್ಟು ಯಾರ್ಯಾರಿಗೆಲ್ಲ push and debit already yes ಅಂತ ಬರ್ತಾ ಇದೆ ನೋಡಿ, ಅವರೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾರ್ಯಾರಿಗೆಲ್ಲ ಎಸ್ ಅಂತ ಬರ್ತಾ ಇದೆ ನೋಡಿ. ಕೆಲವೊಬ್ಬರಿಗೆ ಆಲ್ರೆಡಿ ಕುಂದಿರ್ತಾ ಇದೆ ನೋಡಿ, ಎಸ್ ಅಂತ ಕುಂದಿರ್ತಾ ಇದೆ. ನೀವು ಯಾರ್ಯಾರಿಗೆಲ್ಲ ಕುಂತಿಲ್ಲ ನೋಡಿ, ಸದ್ಯದಲ್ಲೇ ಎಸ್ ಅಂತ ಕುಂತು ನಿಮ್ಮದು ಅಮೌಂಟ್ ಬರುತ್ತೆ ನೋಡಿ. ಆದರೆ ಎಲ್ಲ ಅಮೌಂಟ್ ಬರುತ್ತೆ ಅಂತಂದು ಇದು ಕನ್ಫರ್ಮ್ ಎಲ್ಲ ಹೇಳ್ಬೇಕಂದ್ರೆ ಎಷ್ಟು ಅಮೌಂಟ್ ಬರುತ್ತೆ ನಿಮ್ಮದು ಅಷ್ಟು ಈ ಸಲ ಎಷ್ಟು ಅಮೌಂಟ್ ಬರುತ್ತೆ ನೋಡಿ, ಅಷ್ಟು ಲಕ್ ಅಂತ ಅನ್ಬೋದು ನೋಡಿ. ನಿಮ್ಮದು ಈ ಸಲ almost S S P scholarship ಕಂಪ್ಲೀಟಾಗಿ ಬರೋದು ಕಂಪ್ಲೀಟಾಗಿ ಡೌಟ್ ಇದೆ ನೋಡಿ. ಏಕೆಂದರೆ ನಿಮಗೆ ಅವರು ಎಲ್ಲ ಕಾಂಗ್ರೆಸ್ ಸರ್ಕಾರ ಈಗ ಏನಾರ ಕಾಂಗ್ರೆಸ್ ಸರ್ಕಾರ ಏನಾರ ಬರಲೇ ಇಲ್ಲ ಬರಲಿಲ್ಲ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಸ್ಕಾಲರ್ಶಿಪ್ ಬರದೇ ಇರೋ ಚಾನ್ಸಸ್ ಭಾಳ ಇದೆ ನೋಡಿ. ಯಾಕಂದರೆ ಅವರು ಹಾಕೋ ಹಾಕದೇ ಇರ್ಬೋದು, ಆವಾಗ ಏನಾದರೂ ಬಂದು ಅದ್ರ ಸಂಬಂಧ ಪೆಂಡಿಂಗ್ ಇಟ್ಕೊಂಡು ಕುಂತಿರ್ಬೋದು. ಆಕೆ ಹೇಳ್ತಾ ಇರೋದೀನಿ, ಈ ಬಂದವ್ರದ್ದು ಬಂದು ಹೋಯ್ತು ನೋಡಿ. ನಿಮ್ಮದು ಲಕ್ ಇದ್ದರೆ ಬರುತ್ತಾ ಇಲ್ಲ ಅಂತಂದರೆ ಇಲ್ಲ ಅಂತ ಅನ್ಬೋದು ಹೇಳ್ಬೋದು. Almost S S P scholarship ಬಂದ್ಬಿಟ್ಟು ಈ ಸಲ ಡೌಟೇ ಅಂತ ಹೇಳ್ಬೋದು ನೋಡಿ. ಯಾರ್ಯಾರಿಗೆಲ್ಲ ಪುಷ್ ಆ್ಯಂಡ್ ಡೆಬಿಟ್ ನೋ ಅಂತಿದೆ ನೋಡಿ. ನೋಡಿ ಕೆಲವೊಬ್ಬರಿಗೆ ಪುಷ್ ಆ್ಯಂಡ್ ಡೆಬಿಟ್ ನೋ ಅಂತಿದೆ. ಒಂದು ನಿಮಿಷ ನೋಡಿ. ಬಂದ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ಪುಷ್ ಆ್ಯಂಡ್ ಡೆಬಿಟ್ ನೋ ಅಂತಿದೆ ನೋಡಿ. ಕೆಲವೊಬ್ಬರದ್ದು ಎಸ್ ಅಂತ ಕುಂದಿರ್ತಾ ಇದೆ. ನಿಮ್ಮದು ಕುಂತಿದ್ರೆ ನನಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಮೆಸೇಜ್ ಇದು ಕಮೆಂಟ್ನಲ್ಲಿ ಬಂದ್ಬಿಟ್ಟು ನಂದು ಎಸ್ ಅಂತ ಕುಂತಿದೆ ಅಂತಂದು ಇದು ಮಾಡಿ. ಎಸ್ ಅಂತ ಕುಂತವ್ರಿಗೆ ಏನಿಲ್ಲ, ವಿತಿನ್ ಫಿಫ್ಟೀನ್ ಡೇಸ್ನಲ್ಲಿ ಬಂದ್ಬಿಟ್ಟು ಅಮೌಂಟ್ ರಿಸೀವ್ ಆಗುತ್ತೆ ನಿಮಗೆ. ಆದ ನಂತರ ಇಲ್ಲೇ ಡೆಬಿಟ್ ಇದ್ದು ಸ್ಟೇಟಸ್ ಎಲ್ಲ ಅಪ್ಡೇಟ್ ಮಾಡ್ತಾರೆ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾರೆ. ಇನ್ನು ಪುಷ್ ಅಂತ ಡೆ ಪುಷ್ ಆ್ಯಂಡ್ ಡೆಬಿಟ್ ನೋ ಅಂತಿದ್ದವ್ರು ಬಂದ್ಬಿಟ್ಟು ನಾನು ಕಷ್ಟ ಇದನ್ನಂದರೆ ನಿಮ್ಮ ತಾಲೂಕು ಆಫೀಸ್ಗೆ ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದೆ. ಅವರು ಈ ಸಿನ್ಮೇಲೆ ಹಾಕ್ತೀವಿ ಅಂತಂದು ಅವ್ರು ಹೇಳಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರ್ಯಾರೆಲ್ಲ ಪುಷ್ ಆ್ಯಂಡ್ ಡೆಬಿಟ್ ಕುಂದಿರಲ್ಲ ಇನ್ಮೇಲೆ ಕುಂದಿರ್ತಾವ ಅಂತ ಹೇಳ್ಬೋದು. ನಿಮ್ಮದು ಬೇಕಾದರೆ ನಿಮ್ಮದು ತಾಲೂಕು ಆಫೀಸಿಗೆ ಹೋಗ್ಬಿಟ್ಟು ಕೇಳ್ಕೊಬೋದು, ಇಲ್ಲಾಂದರೆ ನಂಬರ್ ಇದ್ದರೆ ನಂಬರ್ ಕಾಲ್ ಮಾಡಿ ಕೇಳ್ಕೊಬೋದು ನೋಡಿ.
ಇನ್ಮೇಲೆ ಯಾರ್ಯಾರಿಗೆಲ್ಲ ಸ್ಕಾಲರ್ಶಿಪ್ ಬಂದಿಲ್ಲ ಡಿಗ್ರಿ ಸ್ಟೂಡೆಂಟ್ಗೆ, ಇನ್ಮೇಲೆ ಬರ್ಬೋದು, ಬರೋ ಚಾನ್ಸಸ್ ಭಾಳ ಇದೆ ನೋಡಿ. ಆಲ್ಮೋಸ್ಟ್ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ ಅಂತಂದರೆ ಬರೋ ಚಾನ್ಸಸ್ ನೈಂಟಿ ಪರ್ಸೆಂಟ್ ಕಡಿಮೆ ಇದೆ ಅಂತ ಹೇಳ್ಬೋದು ನೋಡಿ ನಾನು. ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು.